Doddaballapura ತಾಲೂಕಿನ ಕೆಸ್ತೂರು ಗೇಟ್ ಬಳಿ ದಾಬಸ್ಪೇಟೆಯಿಂದ ಹೊಸೂರಿಗೆ ಸಂಪರ್ಕಿಸುವ ಉಪನಗರ ಹೊರವರ್ತುಲ ರಸ್ತೆ ಹಾದು ಹೋಗಿದೆ. ಹೆದ್ದಾರಿ ನಿರ್ಮಾಣವಾದ ನಂತರ ರಸ್ತೆ ದಾಟಲು ಗ್ರಾಮಸ್ಥರಿಗೆ ತೀವ್ರ ತೊಂದರೆಯಾಗುತ್ತಿತ್ತು. ಸ್ಕೈವಾಕ್ ನಿರ್ಮಾಣ ಮಾಡುವಂತೆ ಹೆದ್ದಾರಿ ಪ್ರಾಧಿಕಾರಕ್ಕೆ ಸ್ಥಳೀಯರು ಮನವಿ ಮಾಡಿದ್ದರು. ಆದರೆ ಈಗ ಸ್ಕೈವಾಕ್ ನಿರ್ಮಾಣದ ಜೊತೆಗೆ ಯಾರಿಗೂ ಬೇಡವಾದ ರ‍್ಯಾಪ್ ನಿರ್ಮಾಣ ಮಾಡುತ್ತಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಯಿತು. ರ‍್ಯಾಪ್ ನಿರ್ಮಾಣಕ್ಕಾಗಿ ಬೃಹತ್ ಗಾತ್ರದ ಪಿಲ್ಲರ್ಗಳನ್ನು ಅಳವಡಿಸಬೇಕು. ಇದಕ್ಕಾಗಿ ರೈತರ ಜಮೀನಿಗೆ ಅಡ್ಡವಾಗಿ ಹಳ್ಳ ತೋಡಲಾಗುತ್ತಿದೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಮಗಾರಿಯನ್ನ ತಡೆದ ರೈತರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಕುರಿತು ಮಾತನಾಡಿದ ಕೆಸ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್, 100 ಮೀಟರ್ ಅಂತರದಲ್ಲಿ ಅಂಡರ್ ಪಾಸ್ ಇದ್ದರೂ ಸ್ಥಳದಲ್ಲಿ ಕಾರು, ಬೈಕ್, ಆಟೋಗಳ ಸಂಚಾರಕ್ಕಾಗಿ ರ‍್ಯಾಪ್ ನಿರ್ಮಾಣ ಮಾಡಲಾಗುತ್ತಿದೆ. ಗ್ರಾಮಸ್ಥರು ಕೇಳಿದ್ದು ಸ್ಕೈವಾಕ್ ಅಷ್ಟೇ. ಆದರೆ ಸರ್ಕಾರದ ಹಣ ದುರುಪಯೋಗ ಪಡಿಸಿಕೊಂಡು ಗುತ್ತಿಗೆದಾರನಿಗೆ ಲಾಭ ಮಾಡುವ ಕಾರಣಕ್ಕೆ ರ‍್ಯಾಪ್ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು.
ಇರೋದು ಇಷ್ಟಿಷ್ಟು ಜಮೀನು ಉಳಿಸ್ಕೊಂಡಿರೋದು ಹಾಳು ಮಾಡಿರ್ತಾರಲ್ಲ.
ಈಗ ಏನ್ ಮಾಡಿ ಸದ್ಯಕ್ಕೆ ಏನ್ ಮನವಿ ಮಾಡ್ತೀರಾ?
ಸದ್ಯಕ್ಕೆ ಇವಾಗ ನಾವು ಮನವಿ ಮಾಡಿದೀವಿ. ನಾವು ಹೈವೇ ಅಥಾರಿಟಿಗೆ ನಾವು ಲೆಟರ್ ಕೊಡ್ತೀವಿ. ನಮ್ ಜಮೀನ್ ಮುಂದೆ ನಮ್ಗೆ ಅವಶ್ಯಕತೆ ಇಲ್ಲ, ಯಾವ್ದು ಸ್ಕೈ ವಾಕ್ ಜಸ್ಟ್ ಜನ ಇಳಿದು ಹತ್ತೋಕ್ಕೋಸ್ಕರ ಮಾಡಿ ಅಷ್ಟೇ. ಇದು ನಮ್ಗೆ ರ್ಯಾಂಪ್ ಹಾಕ್ಬಿಟ್ಟು ಬಸ್ಸು ಇದು ಏನು ಕಾರು, ಬೈಕು, ಆಟೋ ಹೋಗಂಗೇನ್ ಬೇಕಾಗಿಲ್ಲ. ಇಲ್ಲೇ ಪಕ್ಕದಲ್ಲೇ ಅಂಡರ್ ಪಾಸ್ ಇದೆ ಅಂತೇಳಿ ಸ್ಟಾಪ್ ಮಾಡಿಸಿದೀವಿ. ಆದ್ರೂ ಅವ್ರು ನಾವು ಮಾಡ್ತೀವಿ ಅಂತ ಬಂದ್ರೆ ನಾವು ರೈತರೆಲ್ಲ ಧರಣಿ ಕೂತ್ಕೊಂತೀವಿ, ಮಾಡಕ್ ಬಿಡಲ್ಲ.
ಇನ್ನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ರೈತರ ಜಮೀನಿಗೆ ಅಡ್ಡವಾಗಿ ಬೃಹತ್ ಗಾತ್ರದ ಪಿಲ್ಲರ್ಗಳ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದ ಜಮೀನಿಗೆ ಬೆಲೆ ಇಲ್ಲದಂತಾಗುತ್ತದೆ. ಸರ್ವಿಸ್ ರಸ್ತೆ ಮಾಡುವುದಕ್ಕೆ ನಮಗೆ ಯಾವುದೇ ಅಭ್ಯಂತರವಿಲ್ಲ. ಅವಶ್ಯಕತೆ ಇದ್ದರೆ ನಮ್ಮ ಜಮೀನಿನಲ್ಲೇ 20 ಅಡಿ ಬಿಟ್ಟುಕೊಡುತ್ತೇವೆ. ಆದರೆ ರೈತರನ್ನ ಹಾಳು ಮಾಡುವುದಕ್ಕಾಗಿ ರ‍್ಯಾಪ್ ನಿರ್ಮಾಣ ಮಾಡುತ್ತಿರುವುದಕ್ಕೆ ನಮ್ಮ ವಿರೋಧ ಇದೆ. ಯಾವುದೇ ಕಾರಣಕ್ಕೂ ಕಾಮಗಾರಿಗೆ ಅವಕಾಶ ನೀಡುವುದಿಲ್ಲ. ಕಾಮಗಾರಿಗೆ ಮುಂದಾದರೆ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ. Mahesh, CTV news, Doddaballapura.